ಸಿಎಂ ಸಿದ್ದರಾಮಯ್ಯರವರನ್ನ ಮತ್ತೆ ಮುಡಾ ಪ್ರಕರಣ ಬೆನ್ನತ್ತಿದೆ. ಸಿಎಂ ಸಿದ್ದರಾಮಯ್ಯ ಅವರಿಗೆ ಇವತ್ತು big day. Lokayukta B report ಅನ್ನ ಪ್ರಶ್ನಿಸಿ ತಕರಾರು ಅರ್ಜಿಯನ್ನ ಸಲ್ಲಿಸಲಾಗಿತ್ತು. ಇಡಿ ಸಲ್ಲಿಸಿರುವಂತಹ ತಕರಾರು ಅರ್ಜಿ ಇವತ್ತು ವಿಚಾರಣೆಗೆ ಬರ್ತಾ ಇದೆ. ಇಡಿಗೆ ತಕರಾರು ಅರ್ಜಿ ಸಲ್ಲಿಸುವಂತಹ ಅಧಿಕಾರ ಇದೆಯಾ ಅಂತ ಪ್ರಶ್ನೆಯನ್ನ ಮಾಡಲಾಗಿತ್ತು. ಆಕ್ಷೇಪಣೆ ಸಲ್ಲಿಸೋದಿಕ್ಕೆ ಲೋಕಾಯುಕ್ತ ಎಸ್ಪಿಪಿಗೆ ಸೂಚನೆಯನ್ನ ಕೊಡಲಾಗಿತ್ತು. ಇವತ್ತು ಇಡಿ ಲೋಕಾಯುಕ್ತ ವಕೀಲರು ವಾದ ಪ್ರತಿವಾದವನ್ನ ಮಂಡನೆ ಮಾಡಲಿದ್ದಾರೆ. ಇಡಿಗೆ ತಕರಾರು ಅರ್ಜಿ ಸಲ್ಲಿಸುವಂತಹ ಅಧಿಕಾರ ಇದೆಯಾ? ಈ ಪ್ರಶ್ನೆ ಕೂಡ ಮುಂದೆ ಬಂದಿದೆ. ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ವಿಚಾರಣೆ ನಡೆಯಲಿದೆ. ನ್ಯಾಯಮೂರ್ತಿ ಸಂತೋಷ್ ಗಜಾನನ ಭಟ್ ಪೀಠದಲ್ಲಿ ವಿಚಾರಣೆ ನಡೆಯುತ್ತೆ. ಸ್ನೇಹಮಯಿ ಕೃಷ್ಣ ಅರ್ಜಿಯ ವಾದ ಪ್ರತಿವಾದ ಮುಕ್ತಾಯ ಆಗಿದೆ. ಇಡಿ ವಾದ ಪ್ರತಿವಾದ ಮುಗಿದಲ್ಲಿ ಇವತ್ತೇ ಆದೇಶ ಬರುವಂತಹ ಸಾಧ್ಯತೆ ಕೂಡ ಇದೆ. ಬಿ ರಿಪೋರ್ಟ್ ಅಂಗೀಕಾರ ಮಾಡುತ್ತ ಹಾಗಾದ್ರೆ ನ್ಯಾಯಾಲಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಕುತೂಹಲ ಇದೆ. ಮರು ತನಿಖೆಗೆ ಕೋರ್ಟ್ ಆದೇಶ ಮಾಡುತ್ತಾ, ಕಾಗ್ನಿಜೆನ್ಸ್ ಪಡೆದು ಟ್ರಯಲ್ ಆರಂಭಿಸುತ್ತಾ? ಇವತ್ತಿನಿಂದ ಇವತ್ತಿನ ಆದೇಶ ಸಿಎಂ ಸಿದ್ದರಾಮಯ್ಯನವರ ಪಾಲಿಗೆ ಬಹಳ ಮಹತ್ವದಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್. ಇದೀಗ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ರಮೇಶ್, ಇವತ್ತಿನ ಆದೇಶ ಸಿಎಂ ಸಿದ್ದರಾಮಯ್ಯನವರ ಪಾಲಿಗೆ ಬಹಳಷ್ಟು ಮಹತ್ವದ್ದು. ಏನೇನ್ ಡೀಟೇಲ್ಸ್ ಇದೆ?
ಮಧುಕರ್, ಮೂಡಾದಲ್ಲಿ ಸಿಎಂ ಪತ್ನಿ ಅವರಿಗೆ ಹದಿನಾಲ್ಕು ಸೈಟಿನ ಹಂಚಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಲೋಕಾಯುಕ್ತದ ಏನು ತನಿಖೆ ನಡೀತು, ತನಿಖೆಗೆ ಸಂಬಂಧಪಟ್ಟಂತೆ ಒಂದು ಬಿ ರಿಪೋರ್ಟ್ ಅನ್ನ ಈಗಾಗಲೇ ಸಲ್ಲಿಕೆ ಮಾಡಿರುವಂತದ್ದು. ಆದ್ರೆ ಆ ಬಿ ರಿಪೋರ್ಟ್ ಸರಿ ಇಲ್ಲ, ಅದನ್ನು ಮರು ತನಿಖೆ ಆಗಬೇಕು ಅಥವಾ ಇದೇ ವರದಿಯನ್ನು ಇಟ್ಟುಕೊಂಡು ಕಾಗ್ನಿಸೆನ್ಸ್ ತೆಗೆದುಕೊಂಡು ಒಂದು ವಿಚಾರಣೆಯನ್ನು ಮುಂದುವರಿಸಬೇಕು ಅಂತೇಳಿ ದೂರದಂತ ಸ್ನೇಹಮಯಿ ಕೃಷ್ಣ ಅವರೊಂದು ಅರ್ಜಿಯನ್ನು ಸಲ್ಲಿಸಿದ್ರು. ಅದರ ವಾದ ಪ್ರತಿವಾದ ಮುಕ್ತಾಯ ಆಗಿರುವಂತದ್ದು. ಈ ಮಧ್ಯೆ ಇಡಿ ಕೂಡ ಒಂದು ತಕರಾರು ಅರ್ಜಿಯನ್ನು ಸಲ್ಲಿಸಿರುವಂತದ್ದು. ಅಂದ್ರೆ ಇದರಲ್ಲಿ ಈ ತಾವು ಒಂದಷ್ಟು ತನಿಖೆಯನ್ನು ಮಾಡಿದ್ದೇವೆ, ತನಿಖೆಯನ್ನು ಮಾಡಿ ಸಾಕಷ್ಟು ಅಂಶಗಳನ್ನು ಲೋಕಾಯುಕ್ತಕ್ಕೆ ಕೊಟ್ಟರು ಕೂಡ ಅದನ್ನ ಪರಿಗಣನೆ ತೆಗೆದುಕೊಳ್ಳದೆ ಈ ರೀತಿಯಾಗಿ ಒಂದು ಬಿ ರಿಪೋರ್ಟ್ ಅನ್ನು ಸಲ್ಲಿಕೆ ಮಾಡಿರುವಂತದ್ದು ಸರಿಯಾದಂತಹ ಕ್ರಮ ಅಲ್ಲ. ಇದರಲ್ಲಿ ತಪ್ಪು ಮಾಡಿದ್ರೆ ಅನ್ನೋದಕ್ಕೆ ಸಾಕಷ್ಟು ಸಾಕ್ಷಿಗಳು ಕೂಡ ಇರುವಂತದ್ದು. ಅದಕ್ಕೆ ಸಂಬಂಧಪಟ್ಟಂತೆ ಈ ವರದಿಯನ್ನ ಅಂದ್ರೆ ಈ ಒಂದು ಎಫ್ I R ನ ಆಧರಿಸಿ ಅಂದ್ರೆ eleven bar twenty twenty four Lokayukta F I R ಅಂದ್ರೆ ಅದನ್ನ ಒಂದು ಪ್ರಿಡಿಕೇಟ್ ಅಫೆನ್ಸ್ ಅನ್ನ ಟೇಕ್ ಓವರ್ ಮಾಡಿಕೊಂಡು ನಾವು ಇ ಸಿ ಆರ್ ದಾಖಲು ಮಾಡಿಕೊಂಡು ತನಿಖೆಯನ್ನ ಮಾಡ್ತಾ ಇದ್ವಿ. ಅಂದ್ರೆ ಇಲ್ಲಿ ಮೂಲ ಪ್ರಕರಣವೇ ಅದು ಬಿ ರಿಪೋರ್ಟ್ ಅನ್ನ ಹಾಕಿ ಅದು ರದ್ದಾಗಿದೆ. ಅದರಲ್ಲಿ ಆ ಸಂಬಂಧಪಟ್ಟಂತೆ ನಾವು ತನಿಖೆಯನ್ನು ಮುಂದುವರಿಸುವಂತದ್ದು ಸಾಕಷ್ಟು ಸಮಸ್ಯೆ ಆಗುತ್ತೆ. ಹಾಗಾಗಿ ಈ ಪ್ರಕರಣದ ಬಿ ರಿಪೋರ್ಟ್ ಅನ್ನ ಒಪ್ಪಿಕೊಳ್ಳಬಾರದು, ತಾವು ಇದನ್ನ ಯಾಕೆ ಒಪ್ಪಿಕೊಳ್ಳಬಾರದು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಅಂಶಗಳಿದೆ, ಅದನ್ನು ನಾವು ಕೋರ್ಟ್ ಗಮನಕ್ಕೆ ತರ್ತೇವೆ, ಅವಕಾಶವನ್ನು ಮಾಡಿಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಇಡಿ ಒಂದು ಅರ್ಜಿಯನ್ನ ಸಲ್ಲಿಸಿತ್ತು. ಸೊ ಅದನ್ನ ಕಳೆದ ವಿಚಾರಣೆ ಸಂದರ್ಭದಲ್ಲಿ ಇಡಿ ವಕೀಲರ ವಾದಕ್ಕೆ ನ್ಯಾಯಮೂರ್ತಿಗಳು ಕೇಳಿದಂತ ಒಂದು ಪ್ರಶ್ನೆ ಅಂದ್ರೆ, ಇದರಲ್ಲಿ ನಿಮ್ಮನ್ನ ಹೇಗೆ ನಾವು ಪಾರ್ಟಿಯಾಗಿ ತೆಗೆದುಕೊಳ್ಳಕ್ಕಾಗುತ್ತೆ, ನಿಮ್ಮ ಅರ್ಜಿಯನ್ನ ಹೇಗೆ ನಾವು ಕನ್ಸಿಡರ್ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥ ಪ್ರಶ್ನೆ ಕೇಳಿದ ಸಂದರ್ಭದಲ್ಲಿ, ಹೌದು ನಮಗೂ ಕೂಡ ಇದರಲ್ಲಿ ಅವಕಾಶಗಳಿದೆ, ನಾವು ತಕರಾರು ಅರ್ಜಿಯನ್ನು ಹಾಕ್ಲಿಕ್ಕೆ, ಒಂದು ವೇಳೆ ನೀವೇನಾದ್ರು ವಜಾ ಮಾಡಿದ್ದೆ ಅದರಲ್ಲಿ ನಾವು ಹೈಕೋರ್ಟ್ಗೆ ಹೋಗ್ಲಿಕ್ಕೆ ಕೂಡ ಅವಕಾಶಗಳಿರುವಂತದ್ದು. ಹಾಗಾಗಿ ನಮ್ಮ ವಾದವನ್ನ, ನಮ್ಮ ತಕರಾರು ಅರ್ಜಿಯನ್ನ ಆಲೋ ಆಲಿಸಬೇಕು ಅನ್ನೋ ನಿಟ್ಟಿನಲ್ಲಿ ಮನವಿಯನ್ನು ಕೂಡ ಮಾಡಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಲೋಕಾಯುಕ್ತ ಎಸ್ ಪಿ ಪಿ ವೆಂಕಟೇಶ್ ದಳವಾಯಿ ಅವರಿಗೆ ಕೂಡ ಒಂದು ಏನೋ ವೆಂಕಟೇಶ್ ಅರ್ಬಟ್ಟೆ ಅವರಿಗೆ ಒಂದು ನೋಟಿಸ್ ಅನ್ನ ಜಾರಿ ಮಾಡಿ ಇದಕ್ಕೆ ಸಂಬಂಧಪಟ್ಟಂತೆ ನೀವು ವಾದವನ್ನ ಮಂಡಿಸಿ ಅಂತೇಳಿ ಅವರಿಗೆ ಕೂಡ ಕೂಡ ಸೂಚನೆ ಕೊಡಲಾಗಿತ್ತು. ಅಂದ್ರೆ ಇವತ್ತು ಇಡಿ ಸಲ್ಲಿಸಿರುವಂತಹ ತಕರಾರು ಅರ್ಜಿಯನ್ನ ನಾವು ಪರಿಗಣಿಸಬೇಕೇ ಬೇಡವೇ, ಆ ಅರ್ಜಿಯ ಮೇಂಟೆನಿಟಿ ಇದೆಯೇ ಇಲ್ವೇ ಅನ್ನುವಂಥ ನಿಟ್ಟಿನಲ್ಲಿ ವಾದ ಪ್ರತಿವಾದವನ್ನು ಇವತ್ತು ಕೋರ್ಟ್ ಆದೇಶಿಸಲಿದೆ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ನ್ಯಾಯಾಧೀ ನ್ಯಾಯಾಧೀಶರಾಗಿರುವಂತಹ ಸಂತೋಷ್ ಗಜಾನನ್ ಭಟ್ ಅವರು ಈ ವಾದವನ್ನ ಕೇಳ್ತಾರೆ. ಅಂದ್ರೆ ಇದರಲ್ಲಿ ಇಡಿ ಪ್ರಮುಖವಾಗಿರುವಂತದ್ದೇನೆಂದ್ರೆ, ಇಲ್ಲಿ ಸಿದ್ದರಾಮಯ್ಯ ಅವರಾಗ್ಲಿ, ಅವರ ಪತ್ನಿ ಆಗ್ಲಿ, ಬಾಮೈದ ಮತ್ತೆ ಈ ಜಮೀನಿನ ಮಾಲೀಕ ಎಲ್ಲರೂ ಕೂಡ ತಪ್ಪು ಮಾಡಿದ್ದಾರೆ. ತಪ್ಪು ಮಾಡಿ ಹದಿನಾಲ್ಕು ಸೈಟ್ ಅರವತ್ತೈದು ಕೋಟಿ ಮೌಲ್ಯದ ಸೈಟ್ ಅನ್ನ ತಾವು ಅನ್ಡ್ಯೂ ಪ್ರಾಫಿಟ್ ಆಗಿ ಪಡ್ಕೊಂಡಿದ್ದಾರೆ. ಇಲ್ಲಿ ಮನಿ ಲ್ಯಾಂಡ್ರಿಂಗ್ ಆಗಿದೆ, ಇಲ್ಲಿ ಸಾಕಷ್ಟು ಭ್ರಷ್ಟಾಚಾರ ನಡೆದಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ತನಿಖೆಯನ್ನು ಮುಂದುವರಿಸ್ತಾ ಇದ್ವಿ, ಅದು ಸರಿಯಾದಂತಹ ಕ್ರಮದಲ್ಲಿದೆ. ಬಿ ರಿಪೋರ್ಟ್ ಅನ್ನ ಯಾವುದೇ ಕಾರಣಕ್ಕೂ ಒಪ್ಪಿಕೊಳ್ಳಬಾರದು. ಇವರು ಬಿ ರಿಪೋರ್ಟ್ ಅನ್ನ ತಾವು ತನಿಖಾ ಸಂದರ್ಭದಲ್ಲಿ ಸಾಕಷ್ಟು ಅಂಶಗಳು ಲಭ್ಯ ಆಗಿದ್ದು, ಸಾಕಷ್ಟು ಅಂಶಗಳಾಗಿದ್ದು ಅದೆಲ್ಲವನ್ನೂ ಕೂಡ ಲೋಕಾಯುಕ್ತ ಅಧಿಕಾರಿಗಳ ಜೊತೆ ನಾವು ಶೇರ್ ಮಾಡಿದ್ವಿ. ಆದ್ರೂ ಕೂಡ ಅದನ್ನು ಪರಿಗಣಿಸದೆ ಬಿ ರಿಪೋರ್ಟ್ ಅನ್ನು ಹಾಕಿದ್ದಾರೆ. ಹಾಗಾಗಿ ನಮ್ಮ ವಾದವನ್ನು ಪರಿಗಣಿಸಿದೆ ಅದರಲ್ಲಿ ಈ ಬಿ ರಿಪೋರ್ಟ್ ಅನ್ನ ಒಪ್ಲಿಕ್ಕೆ ಸಾಧ್ಯ ಆಗದೆ ಇರುವಂತಹ ಪರಿಸ್ಥಿತಿ ನಿಮಗೆ ಗೊತ್ತಾಗಬಹುದು. ಆ ನಿಟ್ಟಿನಲ್ಲಿ ನಮ್ಮ ವಾದವನ್ನು ಕೇಳಬೇಕು ಅಂತೇಳಿ ಮನವಿಯನ್ನು ಮಾಡಿದ್ದಾರೆ. ಹಾಗಾಗಿ ಇಡೀ ಅರ್ಜಿಗೆ ಸಂಬಂಧಪಟ್ಟಂತೆ ಇವತ್ತು ವಾದ ಪ್ರತಿವಾದ ಮುಕ್ತಾಯ ಆಗುತ್ತೆ. ಈಗಾಗಲೇ ಸ್ನೇಹಮಯಿ ಕೃಷ್ಣ ಅವರು ಸಲ್ಲಿಸಿದಂತ ತಕರಾರು ಅರ್ಜಿಯ ವಾದ ಪ್ರತಿವಾದ ಮುಕ್ತಾಯ ಆಗಿ ಅದು ಆದೇಶಕ್ಕೆ ಕಾದಿರಿಸಿರುವಂತದ್ದು. ಇವತ್ತು ಇಡಿಯ ವಾದ ಪ್ರತಿವಾದ ಮುಕ್ತಾಯ ಆಗಿದ್ದೇ ಆದಲ್ಲಿ, ಇವತ್ತೇ ಈ ಒಂದು ತಕರಾರು ಅರ್ಜಿಗಳ ಸಂಬಂಧಪಟ್ಟಂತೆ ಆದೇಶ ಹೊರಬಂದಿದ್ದೇ ಆದಲ್ಲಿ ಸಿದ್ದರಾಮಯ್ಯ ಅವರ ವಿರುದ್ಧ ದಾಖಲಾಗಿರುವ ಪ್ರಕರಣದಲ್ಲಿ ಬಿ ರಿಪೋರ್ಟ್ ಕೋರ್ಟ್ ಅಕ್ಸೆಪ್ಟ್ ಮಾಡುತ್ತಾ ಅಥವಾ ಮರು ತನಿಖೆಗೆ ಆದೇಶವನ್ನು ಮಾಡುತ್ತಾ ಅಥವಾ ಇದೇ ಇರುವಂತಹ ಕೋರ್ಟ್ ಮುಂದೆ ಇರುವಂತಹ ಮೆಟೀರಿಯಲ್ಗಳನ್ನ ಇಟ್ಟುಕೊಂಡೆ ಕಾಗ್ನಿಸೆನ್ಸ್ ತೆಗೆದುಕೊಂಡು ಟ್ರಯಲ್ ಅನ್ನ ಆರಂಭಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ತೀರ್ಮಾನ ತೆಗೆದುಕೊಳ್ಳುತ್ತಾ. ಸೊ ಇದು ಪ್ರಮುಖವಾಗಿರುವಂತದ್ದು. ಅಂದ್ರೆ ಇವತ್ತು ಕೋರ್ಟ್ ನೀಡುವಂತಹ ಆದೇಶ ಏನಿದೆ ಅದು ಸಿದ್ದರಾಮಯ್ಯ ಅವರ ಪಾಲಿಗೆ ಅತ್ಯಂತ ಪ್ರಮುಖವಾಗಿರುವಂತದ್ದು. ಯಾಕೆಂದ್ರೆ ಈಗಾಗಲೇ ಬಿ ರಿಪೋರ್ಟ್ ಸಲ್ಲಿಕೆ ಆಗಿರುವಂತಹ ನಿಟ್ಟಿನಲ್ಲಿ ಮತ್ತೆ ಜೊತೆಗೆ ಪಾರ್ವತಿ ಅವರ ಇಡಿಯ ನೋಟ್ ಸಮನ್ಸ್ ಅನ್ನ ರದ್ದು ಮಾಡಿರುವಂತಹ ಹಿನ್ನೆಲೆಯಲ್ಲಿ ಎಲ್ಲೊಂದ್ ಕಡೆ ಸಿದ್ದರಾಮಯ್ಯ ಅವರು ಒಂದು ಒಂದು ರಿಲೀಫ್ ಭಾವದಲ್ಲಿದ್ದಾರೆ. ಆದ್ರೆ ಒಂದ್ ವೇಳೆ ಏನಾದ್ರೂ ಇವತ್ತು ಬಿ ರಿಪೋರ್ಟ್ ಅನ್ನ ರದ್ದು ಮಾಡಿದ್ದೆ ಆದಲ್ಲಿ ಅಥವಾ ಕಾಗ್ನಿಸೆನ್ಸ್ ತೆಗೆದುಕೊಂಡಿದ್ದೆ ಆದಲ್ಲಿ ಸಿದ್ದರಾಮಯ್ಯ ಅವರಿಗೆ ಈ ಪ್ರಕರಣದಲ್ಲಿ ಮತ್ತೊಂದು ಸಂಕಷ್ಟ ದಿನಗಳು ಮುಂದುವರಿಯುವಂತಹ ಸಾಧ್ಯತೆಗಳು ಮೇಲ್ನೋಟಿಗಿರುವಂತದ್ದು.
Okay
ಹಾಗಾಗಿ ಇವತ್ತಿನ ಆದೇಶ ಅತ್ಯಂತ ಪ್ರಮುಖವಾಗಿರುವಂತಹದ್ದು. Madhukar.
okay thank you Ramesh ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.